ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಜೊತೆ 1200 ರೂಪಾಯಿ, ಟೋಟಲ್ ಆಗಿ 3200 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ ಅನ್ನುವಂತ ನ್ಯೂಸ್ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಕೂಡ ಯೂಟ್ಯೂಬ್ ನಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಸೊ ಈ ಒಂದು 1200 ರೂಪಾಯಿ ಸಿಗುವಂತಹ ಯೋಜನೆಯ ಬಗ್ಗೆ ವಿಡಿಯೋ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಯಾಕೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಆದ್ರೆ ಸಾಕಷ್ಟು ಜನ ಯೂಟ್ಯೂಬರ್ಸ್ gruhalakshmi ಯೋಜನೆಯ ಜೊತೆ ಅಂದ್ರೆ 2000 ರೂಪಾಯಿ ಜೊತೆ 1200 ರೂಪಾಯಿ, ಒಟ್ಟಾರೆಯಾಗಿ 3200 ರೂಪಾಯಿ ಸಿಗುತ್ತೆ ಈ ಒಂದು ಹೊಸ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅಂತ ಜನರಿಗೆ ಸಾಕಷ್ಟು ಕನ್ಫ್ಯೂಸ್ ಮಾಡ್ತಾ ಇದ್ರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇದರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡೋದಕ್ಕೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಆದ್ರೆ ಖಂಡಿತವಾಗ್ಲೂ 1200 ರೂಪಾಯಿ ಸಿಗುತ್ತೆ. ಸೊ ಓಕೆನಾ, ಆ ಒಂದು ಯೋಜನೆ ಅಡಿಯಲ್ಲಿ 1200 ರೂಪಾಯಿ ಸಿಗುತ್ತೆ. ಆದ್ರೆ ಯಾರಿಗೆ ಸಿಗುತ್ತೆ, ಅರ್ಹತೆ ಏನು, ಯಾವ ಯೋಜನೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಉಚಿತವಾಗಿ ನೋಟಿಫಿಕೇಶನ್ಸ್ ಬರುತ್ತೆ. ಓಕೆ ಸ್ನೇಹಿತರೆ, ಪ್ರತಿ ತಿಂಗಳು 1200 ರೂಪಾಯಿ ಸಿಗುವಂತಹ ಯೋಜನೆ ಖಂಡಿತವಾಗ್ಲೂ ಇದೆ. ಆ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವು ಇಲ್ಲಿ ತಿಳ್ಕೊಬೇಕಾಗಿರುವಂತಹ ಒಂದು ಇಂಪಾರ್ಟೆಂಟ್ ಮಾಹಿತಿ ಏನು ಅಂತಂದ್ರೆ, ಇಲ್ಲಿ ಸಾಕಷ್ಟು ಜನ ಯೂಟ್ಯೂಬರ್ಸ್ ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಜೊತೆ ಇಲ್ಲಿ 1200 ರೂಪಾಯಿ ಸಿಗ್ತಾ ಇದೆ, ಟೋಟಲ್ ಆಗಿ 3200 ರೂಪಾಯಿ ಸಿಗ್ತಾ ಇದೆ ಅಂತ ಇಲ್ಲಿ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ನ್ಯೂಸ್ ಅನ್ನ ವೈರಲ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡಿದ್ರೆ ಗೃಹಲಕ್ಷ್ಮಿ ಯೋಜನೆಗೂ ಸೊ ಈ ಒಂದು 1200 ರೂಪಾಯಿ ಸಿಗುವಂತಹ ಯೋಜನೆಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಸೊ ಓಕೆನಾ, ಸೊ ಇದಕ್ಕೆ ಮರ್ಜ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಈ ಒಂದು ಯೋಜನೆಯನ್ನ ಸೇರಿಸ್ತಾ ಇದ್ದಾರೆ. ಆದ್ರೆ ಈ ಒಂದು ಯೋಜನೆಯೇ ಬೇರೆ, ಗೃಹಲಕ್ಷ್ಮಿ ಯೋಜನೆಯೇ ಬೇರೆ. ಅದು ನಿಮ್ಗೆ ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇರುತ್ತೆ. ಬಟ್ ಈ ಒಂದು 1200 ರೂಪಾಯಿ ಸಿಗುವಂತ ಏನು ಯೋಜನೆ ಇದೆಯಲ್ಲ, ಇದು ಬೇರೆ ಅವ್ರಿಗೆ. ಸೊ ಇದು ಎಲ್ಲರಿಗೂ ಕೂಡ ಸಿಗೋದಿಲ್ಲ, ಅದಕ್ಕೆ ಅರ್ಹತೆ ಇದೆ, ಮತ್ತೆ ವಯಸ್ಸಿನ ಒಂದು ಮಿತಿ ಇದೆ. ಸೊ ಆ ಒಂದು ಅರ್ಹತೆಯ ಮೇಲೆ ಕೊಡ್ತಾರೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಜೊತೆ 1200 ರೂಪಾಯಿ ಸಿಗುತ್ತೆ ಅನ್ನುವಂಥದ್ದು ಶುದ್ಧ ಸುಳ್ಳು. ಸೊ ಈ ಯೋಜನೆಯ ಬೇರೆ, ಗೃಹಲಕ್ಷ್ಮಿ ಯೋಜನೆಯ ಬೇರೆ. ಹಾಗಾದ್ರೆ ಆ ಒಂದು ಯೋಜನೆ ಯಾವುದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾರಿಗೆಲ್ಲ ಆ ಒಂದು ಯೋಜನೆ ಬರುತ್ತೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಆ ಒಂದು ಯೋಜನೆ ಯಾವುದು ಅಂತ ನೋಡೋದಾದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ 1200 ರೂಪಾಯಿ ಸಿಗುತ್ತೆ. ಇದು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ 1200 ರೂಪಾಯಿ ಸಿಗುತ್ತೆ. ಆದ್ರೆ ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ 65 ವರ್ಷ ಮೇಲ್ಪಟ್ಟ ವಯಸ್ಕರಿಗೆ, ಅಂದ್ರೆ 65 ವರ್ಷ ಮೇಲ್ಪಟ್ಟವರಿಗೆ ಈ ಒಂದು ಯೋಜನೆ ಸಿಗುತ್ತೆ. ಸೊ ಹಿರಿಯರಿಗೆ, ಸೊ ಅದು ಪುರುಷರಿಗೂ ಕೂಡ ಸಿಗುತ್ತೆ ಮತ್ತೆ ಮಹಿಳೆಯರಿಗೂ ಕೂಡ ಸಿಗುತ್ತೆ. ಸೊ ಓಕೆನಾ, ಇಬ್ರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ 1200 ರೂಪಾಯಿ ಸಿಗುತ್ತೆ. ಹಾಗಾದ್ರೆ ಯಾರ್ಯಾರಿಗೆ ಸಿಗುತ್ತೆ ಅಂತ ನೀವು ನೋಡ್ತಿರ್ಬೋದು. ಇಲ್ಲಿ ಸಣ್ಣ ರೈತರು, ಅತಿ ಸಣ್ಣ ರೈತರು, ಕೃಷಿ ಕಾರ್ಮಿಕರು, ಮತ್ತೆ ನೇಕಾರರು, ಮೀನುಗಾರರು, ಅಸಂಘಟಿತ ವಲಯದ ಕಾರ್ಮಿಕರು, 65 ವರ್ಷ ಮೇಲ್ಪಟ್ಟವರು, ಈ ಒಂದು ಯೋಜನೆ ಅಡಿಯಲ್ಲಿ 1200 ರೂಪಾಯಿನ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಇಲ್ಲಿ ಅರ್ಹತೆ, ಎಲಿಜಿಬಿಲಿಟಿ, ಅರ್ಹತಾ ಮಾನದಂಡ ಏನು ಅಂತ ನೋಡೋದಾದ್ರೆ, ಇಲ್ಲಿ ಪತಿ ಅಥವಾ ಪತ್ನಿಯ ಸಂಯೋಜಿತ ವಾರ್ಷಿಕ ಆದಾಯ 32,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಅಂದ್ರೆ 32,000ಕ್ಕಿಂತ ಕಡಿಮೆ ಇರಬೇಕು. ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 32,000ಕ್ಕಿಂತ ಕಡಿಮೆ ಆದಾಯ ಇರುವಂತವ್ರಿಗೆ ಈ ಒಂದು ಯೋಜನೆ ಸಿಗುತ್ತೆ. ನೆಕ್ಸ್ಟ್, ಫಲಾನುಭವಿಯ ಪತಿ ಅಥವಾ ಪತ್ನಿಯ ಸಂಯೋಜಿತ ಠೇವಣಿ, ಅಂದ್ರೆ FD ಏನಾದ್ರೂ ಇಟ್ಟಿದ್ರೆ, ಠೇವಣಿ ಏನಾದ್ರೂ ಇಟ್ಟಿದ್ರೆ ನೀವು ಅದು 10,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು. 10,000ಕ್ಕಿಂತ ಏನಾದ್ರೂ ಹೆಚ್ಚಿಗೆ ನೀವು FD ಅಥವಾ ಫಿಕ್ಸ್ಡ್ ಡೆಪಾಸಿಟ್ ಅನ್ನ ಇಟ್ಟಿದ್ದೀರಾ ಅಂತಂದ್ರೆ, ಠೇವಣಿಯನ್ನ ಇಟ್ಟಿದ್ದೀರಾ ಅಂತಂದ್ರೆ ನಿಮ್ಗೆ ಈ ಒಂದು ಯೋಜನೆಗೆ ಎಲಿಜಿಬಲ್ ಇರೋದಿಲ್ಲ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಇನ್ನು ಮೂರನೇದು, ಯಾವುದೇ ರೀತಿಯ ಪಿಂಚಣಿಯನ್ನು ಖಾಸಗಿ ಅಥವಾ ಸಾರ್ವಜನಿಕ ಅಂದ್ರೆ ಸರ್ಕಾರದಿಂದ ಪಡೆಯುತ್ತಿರಬಾರದು. ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆಗೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ನೀವು ಖಾಸಗಿ ಪ್ರೈವೇಟ್ ಆಗಿರ್ಬೋದು ಅಥವಾ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಬೇರೆ ರೀತಿಯಾದಂತಹ ಒಂದು ಸೌಲಭ್ಯವನ್ನ ಪಡಿತಿರಬಾರ್ದು, ಅಂದ್ರೆ ಪಿಂಚಣಿಯನ್ನ ನೀವು ಪಡಿತಿರಬಾರ್ದು. ಇನ್ನು ನಾಲ್ಕನೇದಾಗಿ, ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಸಹ ಇವರುಗಳು ಫಲಾನುಭವಿಗಳನ್ನು ಪೋಷಿಸದೇ ಇದ್ದಲ್ಲಿ ಈ ಯೋಜನೆ ಅಡಿಯಲ್ಲಿ ಮಾಶಾಸನಕ್ಕೆ ಅರ್ಹರಾಗಿರ್ತಾರೆ. ಅಂದ್ರೆ ತಂದೆ ತಾಯಿನ ಯಾರು ಮಕ್ಕಳು ನೋಡ್ಕೊಂತ ಇರಲ್ಲ, ತಂದೆ ತಾಯಿನ ಯಾರು ಸಾಕ್ತಾ ಇರಲ್ಲ, ಸೊ ಅಂತಹ ಪೋಷಕರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇದಿಷ್ಟು ಅರ್ಹತಾ ಮಾನದಂಡ. ಇನ್ನು ದಾಖಲೆಗಳು ಏನೇನ್ ಬೇಕು ಅಂತ ನೋಡೋದಾದ್ರೆ, ವಾಸಸ್ಥಳ ದೃಢೀಕರಣ ಪತ್ರ ಅಂತಂದ್ರೆ ಅಡ್ರೆಸ್ ಪ್ರೂಫ್, ಅದು ಆಧಾರ್ ಕಾರ್ಡ್ ಅನ್ನು ಕೂಡ ನೀವು ಕೊಡ್ಬೋದು. ವಯಸ್ಸಿನ ದೃಢೀಕರಣ ಪತ್ರ, ಇದಕ್ಕೂ ಕೂಡ ಆಧಾರ್ ಕಾರ್ಡ್ ಆಗುತ್ತೆ. ಮತ್ತೆ ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಥವಾ ಪೋಸ್ಟ್ ಆಫೀಸ್ ಅಕೌಂಟ್ ಇದ್ರೂ ಕೂಡ ಆಗುತ್ತೆ. ನೆಕ್ಸ್ಟ್ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್. ಸೊ ಓಕೆನಾ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಮತ್ತೆ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಪ್ರತಿ ತಿಂಗಳು 1200 ರೂಪಾಯಿ ಪಿಂಚಣಿ ಸಿಗುತ್ತೆ. ಇದು ಪಿಂಚಣಿ ಅಮೌಂಟ್. ಸೊ ಓಕೆನಾ, 65 ವರ್ಷ ಮೇಲ್ಪಟ್ಟವರಿಗೆ ಸಿಗುವಂತ ಪಿಂಚಣಿ ಅಮೌಂಟ್ ಆಗಿರುತ್ತೆ. ಹಾಗಾದ್ರೆ ಎಲ್ಲೆಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮವನ್ನಾಗಿರ್ಬೋದು, karnataka ವನ್ನಾಗಿರ್ಬೋದು, ಬೆಂಗಳೂರವನ್ನಾಗಿರ್ಬೋದು. ಸೊ ಈ ಒಂದು ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಅಟಲ್ಜಿ ಜನಸ್ನೇಹಿ ಕೇಂದ್ರ ಅಂತ ಇರುತ್ತಲ್ಲ, ಅಂದ್ರೆ ಪಂಚಾಯತಿ, ನಿಮ್ಮ ಊರಿನ ಪಂಚಾಯತಿ ಇರುತ್ತಲ್ಲ, ಅಲ್ಲಿನೂ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಆನ್ಲೈನ್ ಮುಖಾಂತರ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇದು ಸಂಧ್ಯಾ ಸುರಕ್ಷಾ ಯೋಜನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬೇರೆ, ಅದು ಪ್ರತಿ ತಿಂಗಳು ನಿಮ್ಗೆ 2000 ರೂಪಾಯಿ ಬರುತ್ತೆ. ಅದರ ಜೊತೆಯಲ್ಲಿ ಈ ಒಂದು ಅಮೌಂಟ್ ಸಿಗುತ್ತೆ ಅಂತ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಸಿಗುತ್ತೆ, ಬಟ್ ಇದು ಈ ಒಂದು ಯೋಜನೆ ಕೂಡ ಸಿಗುತ್ತೆ ನಿಮ್ಗೆ. ಬಟ್ ಇಲ್ಲಿ ಎಲಿಜಿಬಿಲಿಟಿ ಈ ಒಂದು ಅರ್ಹತಾ ಮಾನದಂಡ ಇದ್ರೆ ಮಾತ್ರ ನಿಮ್ಗೆ ಸಿಗುತ್ತೆ. 65 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಸೊ ಇಲ್ಲಿ ಇಷ್ಟೊತ್ತು ಹೇಳದ್ನಲ್ಲ, ಸೊ ಈ ಎಲ್ಲ ಎಲಿಜಿಬಿಲಿಟಿ ಇದ್ರೆ ನಿಮ್ಗೂ ಕೂಡ ಈ ಒಂದು 1200 ರೂಪಾಯಿ ಸಿಗುತ್ತೆ. ಸೊ ಓಕೆನಾ. ಸೊ ನೀವೇನಾದ್ರೂ ಒಂದ್ ವೇಳೆ ಎಲಿಜಿಬಿಲಿಟಿ ಇದ್ರಿ ಅಂತಂದ್ರೆ, ಅಥವಾ ಅರ್ಹತೆ ನೀವು ಈ ಎಲ್ಲ ಅರ್ಹತೆ ಇತ್ತು ಅಂತಂದ್ರೆ ನಿಮ್ಗೆ, ಸೊ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈ ಒಂದು ಯೋಜನೆ ಯಾರ್ಯಾರಿಗೆಲ್ಲ ಅನ್ವಯಿಸುತ್ತೆ ಅದನ್ನ ಬೇರೆಯವರು ಕೂಡ ಶೇರ್ ಮಾಡಿ. ಸೊ ನಿಮ್ಗೆ ಮೊದಲೇ ಹೇಳ್ದೆ, ಈ ಒಂದು ಯೋಜನೆಯ ಬಗ್ಗೆ ನಾನು ವಿಡಿಯೋ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಯಾಕೆ ಅಂತಂದ್ರೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಈ ಒಂದು ಯೋಜನೆ ಬಗ್ಗೆ ಆಲ್ರೆಡಿ ತಿಳಿಸ್ಕೊಟ್ಬಿಟ್ಟಿದ್ರೆ. ಸೊ ಮತ್ತೆ ನಾನೇನು ಸಪರೇಟ್ ಆಗಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಇನ್ಫಾರ್ಮೇಶನ್ ಕೊಡೋದಕ್ಕಿಂತ ಜನರಿಗೆ ಒಂದ್ ರೀತಿ ಒಂದು ಕನ್ಫ್ಯೂಷನ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಜೊತೆ ಇದನ್ನು ಕೂಡ ಮರ್ಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಯೋಜನೆ ಬಗ್ಗೆ ಒಂದು ಗೊಂದಲವನ್ನ ಉಂಟು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡಬೇಕು ಅಂತ ಈ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಇದು ನಿಮ್ಗೆ ಉಪಯುಕ್ತ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಉಚಿತವಾಗಿ ಪಡಿಬೇಕು ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದೆ ಬರುವಂತ ವಿಡಿಯೋಸ್ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.